ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮೆಮೊರಾಂಡಮ್ ಅವರು ಸಲ್ಲಿಸ್ತಿದ್ದಾರೆ. ಹೇಳ್ತೀನಿ, ಹೇಳ್ತೀನಿ. ನಮ್ಮ ಸಂಘದಿಂದ ಒಂದು ಲಕ್ಷ ರೂಪಾಯಿ, ರೆಡ್ಡಿ ಸಂಘದಿಂದ ಕೂಡ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಆರ್ವೇಶ ಅಸೋಸಿಯೇಷನ್ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲ, ಅವ್ರು ಕೊಟ್ರೆ
ಆಕ್ಚುಲಿ ಟ್ವೆಂಟಿ ಫಿಫ್ತ್ ಆದ ನಂತರ ಟ್ವೆಂಟಿ ಸೆವೆಂತ್ ಇಂದಾನೆ ತುಂಬಾ ಜನ ಬಂದು ಇದೇ ತರ ಫೆಲಿಸಿಟೇಟ್ ಮಾಡ್ತಾ ಇದ್ರು. ಇವತ್ತು ಕೇಳ್ಬಿಟ್ಟು ನಾನು ಇಷ್ಟು ಜನ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ಎಲ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಕೆಲಸಗಳು ಮಾಡಿರ್ತೀವಿ, ಅದಕ್ಕೂ ಒಂದು ರೆಕಗ್ನಿಷನ್ ಸಿಕ್ಕಿದಾಗ ಆಫೀಸರ್ಸ್ ಇನ್ನೂ ಎನ್ಕರೇಜ್ಮೆಂಟ್ ಅನಿಸುತ್ತೆ. ನಿಮ್ಮ ಎಲ್ಲ ಒಂದು ಪ್ರೀತಿಯಿಂದ ಇವತ್ತಿಗೆ ಏನ್ ಮಾತಾಡ್ಬೇಕು ಅಂತ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ, ಅಷ್ಟು ಎಮೋಷನಲ್. ತುಂಬಾ ಕಾರ್ಯಕ್ರಮಗಳು ಅಟೆಂಡ್ ಮಾಡಿದೀವಿ, ತುಂಬಾ ಫಂಕ್ಷನ್ಸ್ ಅಲ್ಲಿ ಇದ್ದೀವಿ. ಇವನ್ ಎಷ್ಟೊಂದು ಜನ ನಾವು ಆ, ನಮ್ದು ಏನಾದ್ರು ಕಾರ್ಯಕ್ರಮದ ಬಹಳಷ್ಟು ಜನ ಬರ್ತಾರೆ. ಬಟ್ ಇದು ಬೇರೆ, ಇದು ಬೇರೆ ಇದು. ಯಾಕೆಂದ್ರೆ ನಮ್ದು ವರ್ಕ್, ನಮ್ಮ ಡಿಸ್ಟ್ರಿಕ್ಟ್ ಪೊಲೀಸ್ ವರ್ಕ್ ನೋಡಿ ಬಂದಿರೋದು, ಮತ್ತೆ ಅಷ್ಟು ಅಪ್ರಿಶಿಯೇಷನ್ ನೀವು ಮಾಡಿರುವಂತದ್ದು ಇನ್ನೂ ನಮ್ಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳಿದೀನಿ. ನಮ್ಮ Ballari ಪೊಲೀಸರಿಗೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬಿದ್ದೀರಿ ಇವತ್ತು. ನಿಮ್ಮ ಎಲ್ಲರೂ ನಂಬಿಕೆ, ನಿಮ್ಮೆಲ್ಲರೂ ವಿಶ್ವಾಸ ಖಂಡಿತ ಇನ್ನೂ ನಾವು ಕಾಪಾಡ್ಕೊಳ್ತೀವಿ. ನಾ ಇಲ್ಲಿರೋವರೆಗೂ ನಮ್ಗೆ ಎಷ್ಟು ಸಾಧ್ಯನೋ ನಮ್ ಕೈಲಿ ಅಷ್ಟು ನಾವು ನಿಮ್ಗೋಸ್ಕರ ದುಡಿತೀನಿ ಅಂತ. ನಿಮ್ಮೆಲ್ಲ ಸೇಫ್ಟಿ, ಸೆಕ್ಯೂರಿಟಿ, ನಿಮ್ಮ ಆ ನಾವೀಗ ನಾವು ಓತ್ ತಗೊಳ್ಬೇಕಂದ್ರೆ ನಮ್ದು ಪ್ರೊಬೇಷನಲ್ ಪೀರಿಯಡ್ ಅಲ್ಲಿ ನಾವು ಫಸ್ಟ್ ಅದನ್ನೇ ಹೇಳೋದು, ಎಲ್ಲಾ ಜನರ ಪ್ರಾಣ ಮತ್ತೆ ಆಸ್ತಿಗಳ ಕಾಪಾಡ್ತೀವಿ ಅಂತ ನಾವು ಓತ್ ತಗೊಳ್ತೀವಿ. ಇವತ್ತು ಎಲ್ಲಾರು ಬಂದಿದ್ದೀರಿ, ಮಿಕ್ಸ್ಡ್ ಎಲ್ಲಾರು ಪಕ್ಷ ಆಲ್ ಕಮ್ಯುನಿಟಿ ಎಲ್ಲರೂ ಬಂದಿದ್ದೀರಿ, ಎಲ್ಲರೂ ಬಂದಿದ್ದೀರಿ. ನಿಮಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀವು ನನ್ನ ಕಡೆಯಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ವರ್ಕ್, ಖಂಡಿತ ಅದನ್ನ ನಾನು ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ನಿಮಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೆ ಧನ್ಯವಾದಗಳನ್ನ ತಿಳಿಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹತ್ತು ಹನ್ನೊಂದು ತಾಸುಗಳಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್, ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅದು ಒಬ್ಬರು ಇಬ್ಬರಲ್ಲ, ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಸಂಘಟಿತವಾಗಿ ನಾಗರಿಕರ ಪ್ರೋತ್ಸಾಹದೊಂದಿಗೆ ಹನ್ನೊಂದು ತಾಸಲ್ಲಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಬಿಟ್ಟು ಒಂದು ದೊಡ್ಡ ಬಳ್ಳಾರಿಗೆ ಲ್ಯಾಂಡ್ ಆರ್ಡರ್ ಒಂದು ನಾವು ನಿಮ್ ಜೊತೆಯಲ್ಲಿ ಬೇಕಿದ್ವಿ ಅಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ತೋರಿಸಿದ್ದಾರೆ. ಅದಕ್ಕೆ ನಾವು ಬಳ್ಳಾರಿಯಲ್ಲಿ ಮೊದಲಿಂದ ಪಕ್ಷ ಬೇರೆ ಅಲ್ಲ, ಜಾತಿ ಬೇರೆ, ಯಾವುದೇ ಒಂದು ಅದಕ್ಕೆ ಸಹ ಅಂಟ್ಕೊಂಡಿದ್ದಂಗೆ ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಬರ್ಬೇಕಂತ ಇದೆಲ್ಲ ಒಂದು ದಿವಸಲಾಗಿದ್ದು ಪ್ರಿಪರೇಷನ್. ಒಂದು ದಿವಸಲಾಗಿದ್ದು ಇಲ್ಲಿ ಯಾವ ಜಾತಿಯವರಿಗೆ ತೊಂದರೆ ಬಂದ್ರು ಎಲ್ಲರೂ ಬರ್ಬೇಕಂತ ನಾನು ಕಾರ್ಯಕ್ರಮ ಮಾಡಿದ್ದೆ. ಇದರಲ್ಲಿ ನಮ್ಮ ಲಕ್ಷ್ಮೀ ಪುತ್ರ ಇದ್ದಾರೆ, ಇವೆಲ್ಲ ನಮ್ಗೆ ಸಾಲ ಕೊಡ್ತಾರೆ, ಇವತ್ತು ನಾವು ಚೆನ್ನಾಗಿರ್ಬೇಕಂತ ಅನ್ಕೋಬಾರ್ದು. ಯಾರಿಗೆ ಇದಾದ್ರೂ ಕೂಡ ನಾವೆಲ್ಲ ಇದೇ ಸಲ ಸ್ಪಂದನೆ ಮಾಡ್ಬೇಕು. ಎಲ್ಲಾ ಜಾತಿಯವರು, ಇಂಥ ಒಂದು ಜಾತಿ ಅಂತಲ್ಲ, ಎಷ್ಟು ಕಡೆಗಣೆ ಜಾತಿ, ಎಲ್ಲಾ ಜಾತಿಗಳು ನಾವು ಮುಂದಿನ ದಿವಸಗಳಲ್ಲಿ ಎಲ್ಲೇ ಜೊತೆ ಸೇರಿಸ್ಕೊಂಡು ಇದೊಂದು ನಾಂದಿ, ಮೊದಲನೇದಾಗಿ ಒಂದು ಒಳ್ಳೆಯ ಒಂದು ನಾಂದಿ ಆಗಿದೆ. ಇದನ್ನು ಮುಂದುವರಿಸಿಕೊಂಡೋಗಿ ಯಾವುದೇ ಒಂದು ವಿಚಿತ್ರ ಚಿತ್ರಕಾರ ಒಂದು ಶಕ್ತಿಗಳು ಬಳ್ಳಾರಿಯಲ್ಲಿ ಮೇಲ್ಗೈ ಆಗಿದ್ದಾಗ ಸಮಾಜ ಎಲ್ಲ ರೀತಿಯಿಂದ ಸದೃಢವಾಗಿ ಎಲ್ಲರೂ ನಾಗರಿಕರು ಚೆನ್ನಾಗಿರ್ಬೇಕನ್ನೋ ಉದ್ದೇಶದ ಇದನ್ನ ಕಡಿಮೆ ಟೈಮ್ ಅಲ್ಲಿ ಏರ್ಪಾಟ್ ಮಾಡಿದ್ವಿ. ಕಲಿಯುಗ ಕ್ಷಮೆಯಲ್ಲಿ ಮುಂದಿನ ದಿವಸಗಳಲ್ಲಿ ಇದೊಂದು ವಿಶಾಲವಾದಂತಹ ಪ್ಲಾಟ್ಫಾರ್ಮ್ ಮಾಡಿ ಮುಂದೆ ಆಗು ಹೋಗುಗಳಿಗೆ ಎಲ್ಲರೂ ಪ್ರಯತ್ನ ಮಾಡಂತ ನನ್ನ ಸಂಘ ಬಂದೆ. Thank you.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.